ರಾಜ್ಯ ಸರ್ಕಾರದ ಧೋರಣೆ ಖಂಡಿಸಿ ಬಿಜೆಪಿ ಕಾರ್ಯಕರ್ತರು ಪ್ರತಿಭಟನೆ ನಡೆಸಿರುವ ಘಟನೆ ಧಾರವಾಡ ನಗರದ ಜಿಲ್ಲಾಧಿಕಾರಿ ಕಚೇರಿ ಎದುರು ನಡೆದಿದೆ. ಹಾಲು ಉತ್ಪಾದಕರಿಗೆ ಅನ್ಯಾಯ ಖಂಡಿಸಿ ಜಾನುವಾರುಗಳನ್ನು ನಿಲ್ಲಿಸಿ ವಿಭಿನ್ನ ರೀತಿಯಲ್ಲಿ ಪ್ರತಿಭಟನೆ ನಡೆಸಿದ್ದು, ರೈತರಿಗೆ ಪ್ರೋತ್ಸಾಹಧನ ನೀಡಬೇಕು, ಕೂಡಲೇ ರೈತರಿಗೆ ಪರಿಹಾರ ನೀಡಬೇಕೆಂದು ಒತ್ತಾಯಿಸಿದ್ದಾರೆ.
ರೈತ ವಿರೋಧಿ congress ಸರ್ಕಾರಕ್ಕೆ, ರೈತ ಹೇಳುತ್ತಿರುವ siddaramaiah ನಿಗೆ ಎಂತ ಸರ್ಕಾರ, ಎಂತ ಸರ್ಕಾರ! ಅಯ್ಯಯ್ಯೋ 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 ಅಯ್ಯೋ ಅಯ್ಯಯ್ಯೋ ಅಯ್ಯಯ್ಯೋ ಅಯ್ಯಯ್ಯೋ! ಎಂತ ರಾಜ್ಯ, ಎಂತ ರಾಜ್ಯ! ರೈತ ವಿರೋಧಿ. ಸಬ್ಸಿಡಿ ನೀಡದ ಸುಳ್ಳು ಹೇಳುತ್ತಿರುವ siddaramaiah ನವರಿಗೆ, ಸಬ್ಸಿಡಿ ನೀಡದ ಸುಳ್ಳು ಹೇಳುತ್ತಿರುವವರಿಗೆ.
ಬರ ಪರಿಹಾರವನ್ನು ವಿಫಲಗೊಂಡ congress ಸರ್ಕಾರಕ್ಕೆ, ಬರ ಪರಿಹಾರ ಸಂಪೂರ್ಣ ವಿಫಲಗೊಂಡ congress ಸರ್ಕಾರಕ್ಕೆ, ಸರ್ಕಾರಕ್ಕೆ.
ಮತದಾರರನ್ನು ಬ್ಲ್ಯಾಕ್ ಮತದಾರರನ್ನು ದಾರಿ ತಪ್ಪಿಸುತ್ತಿರುವ congress ಸರ್ಕಾರಕ್ಕೆ.
ಹಾಲು ಪ್ರೋತ್ಸಾಹಧನ ಕೊಡುವ ಸರ್ಕಾರಕ್ಕೆ, ಹಾಲು ದರ ಪ್ರೋತ್ಸಾಹಧನ ಕೊಡುವ ಸರ್ಕಾರಕ್ಕೆ, ರೈತರಿಗೆ ಅನ್ಯಾಯ ಮಾಡಿದ ಸರ್ಕಾರಕ್ಕೆ,
ಬೋಲೋ ಭಾರತ್ ಮಾತಾ ಕಿ!
ಸರ್ಕಾರಕ್ಕೆ.
ಬೋಲೋ ಭಾರತ್ ಮಾತಾ ಕಿ! ಭಾರತೀಯ ಜನತಾ ಪಕ್ಷ ಜನಪರ ಹೋರಾಟಕ್ಕೆ.
ಧಿಕ್ಕಾರ, ಧಿಕ್ಕಾರ,
congress ಸರ್ಕಾರಕ್ಕೆ ಧಿಕ್ಕಾರ!
ಧಿಕ್ಕಾರ, ಧಿಕ್ಕಾರ!
congress ಸರ್ಕಾರಕ್ಕೆ ಧಿಕ್ಕಾರ!
ಪ್ರೋತ್ಸಾಹ ಧನವನ್ನು ರೈತರ ಬೆನ್ನಿಗೆ ಚೂರಿ ಹಾಕುತ್ತಿರುವ congress ಸರ್ಕಾರಕ್ಕೆ, ಚೂರಿ ಹಾಕುತ್ತಿರುವ congress ಸರ್ಕಾರಕ್ಕೆ.
ಹಾಲು ಉತ್ಪಾದಕರಿಗೆ ವಂಚಿಸಿದ congress ಸರ್ಕಾರಕ್ಕೆ, ಹಾಲು ಉತ್ಪಾದಕರಿಗೆ ವಂಚಿಸಿದ congress ಸರ್ಕಾರಕ್ಕೆ, ಹಾಲು ಉತ್ಪಾದಕರಿಗೆ ವಂಚಿಸಿದ congress ಸರ್ಕಾರಕ್ಕೆ, ರೈತರಿಗೆ ಮೋಸ ಮಾಡಿದ congress ಸರ್ಕಾರಕ್ಕೆ.